ಕರ್ನಾಟಕ ಸರ್ಕಾರಕ್ಕೆ ಒಳ ಮೀಸಲಾತಿಯನ್ನ ನ್ಯಾಯಬದ್ಧವಾಗಿ ಮಾಡುವ ಸುವರ್ಣಾವಕಾಶವಿತ್ತು. ಆದರೆ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ 101 ಜಾತಿಗಳಿಗೆ ಸಾಮಾಜಿಕ ನ್ಯಾಯವನ್ನು ಹಂಚುವಲ್ಲಿ ವಿಫಲವಾಗಿದೆ ಎಂದು ಸ್ವಾಭಿಮಾನಿ ಮಾದಿಗ ಮಹಾಸಭಾ ಆಕ್ರೋಶ ಹೊರಹಾಕಿದೆ.
ಯಾರು ಬೇಕಾದರೂ ಕೂಡ ಯಾವ ಗುಂಪಿನಲ್ಲೂ ಬೇಕಾದರೂ ಹೋಗುವಂತ ಒಂದು ಆದೇಶವನ್ನು ನೀಡಿ ಎಲ್ಲ ಪ್ರವರ್ಗ 1 ಅಥವಾ ಮತ್ತು AK, AD, AA ಇವರು ಯಾವ ಗುಂಪಿನಲ್ಲಿ ಬೇಕಾದ್ರೂ ಜಾರಿಯನ್ನು ಹೋಗಿ ತಮ್ಮ ಜಾತಿ ಪ್ರಮಾಣ ಪತ್ರವನ್ನು ತಗೋಬೇಕು ಅಂತ ಆದೇಶ ಮಾಡಿದೆ. ಮಾದಿಗರಲ್ಲದವರು ಕೂಡ ಮಾದಿಗ ಪ್ರವರ್ಗ 1ರಲ್ಲಿ ಬಂದು ಮೀಸಲಾತಿಯನ್ನು ಪಡೆಯುವಂತ ಒಂದು ಮೀಸಲಾತಿ ನುಸುಳುಕೋರತನಕ್ಕೆ ಅವಕಾಶ ಮಾಡಿಕೊಟ್ಟಂತಾಗಿದೆ. ಎರಡನೇದಾಗಿ ಏನು ಒಂದು ಅತ್ಯಂತ ತುರ್ತಾಗಿ ಒಂದು ಮಸೂದೆಯನ್ನು ಮಂಡನೆ ಮಾಡಿತ್ತು. ಆ ಮಸೂದೆಯಲ್ಲೂ ಕೂಡ ಅರೆಬರೆ ಧೋರಣೆಯನ್ನು ಸ್ಪಷ್ಟವಾಗಿ ಕಾಣ್ತಾ ಇದೆ. ಅದು ಒಲ್ಲದ ಮನಸ್ಸಿನಲ್ಲಿ ರಾಜಕೀಯ ಸರ್ಕಾರ ಈ ಒಳ ಮೀಸಲಾತಿಯನ್ನು ಜಾರಿ ಮಾಡ್ತಾ ಇದೆ ಅನ್ನೋದಕ್ಕೆ ಸ್ಪಷ್ಟವಾಗಿ ಕಾಣಿಸುತ್ತೆ. ಯಾಕೆ ಅಂದ್ರೆ ಒಳ ಮೀಸಲಾತಿ ಅಂದ್ರೆ ಎಲ್ಲೆಲ್ಲಿ ಮೀಸಲಾತಿ ಇರುತ್ತೋ ಅಲ್ಲೆಲ್ಲಾ ಕಡೆ ಒಳ ಮೀಸಲಾತಿ ಕೊಡಬೇಕು ಅನ್ನುವಂಥದ್ದು.
ಪರಿಶಿಷ್ಟ ಜಾತಿಗಳಿಗೆ ಮೂಲಭೂತ ಸೌಲಭ್ಯ ಒದಗಿಸಲೆಂದು ವಿಶೇಷ ಘಟಕ ಯೋಜನೆ ರೂಪಿಸಲಾಗಿದೆ. ಇಲ್ಲಿಯೂ ಒಳ ಮೀಸಲಾತಿ ಜಾರಿಯಾಗಬೇಕೆಂಬುದು ನಮ್ಮೆಲ್ಲರ ಆಗ್ರಹವಾಗಿತ್ತು. ಆದರೆ ಕರ್ನಾಟಕ ಸರ್ಕಾರ ಎಸ್ಸಿಪಿ ಯೋಜನೆಯಲ್ಲಿ ಒಳ ಮೀಸಲಾತಿ ಜಾರಿಗೆ ತರಲು ಮುಂದಾಗಿಲ್ಲ. ಸರ್ಕಾರ ಅರೆ ಮನಸ್ಸಿನಿಂದ ಒಳ ಮೀಸಲಾತಿ ಜಾರಿ ಮಾಡುತ್ತಿದೆ. ಈ ಧೋರಣೆಯಿಂದ ಸ್ಪಷ್ಟವಾಗಿ ಗೊತ್ತಾಗುತ್ತಿದೆ ನಮ್ಮನ್ನ ನಿರ್ಲಕ್ಷಿಸುತ್ತಿದೆ ಎಂದು. ಇದನ್ನ ಬಿಟ್ಟು ಸರ್ಕಾರ ನಮ್ಮ ಈ ಬೇಡಿಕೆಗಳನ್ನ ತುರ್ತು ನಿಗಾ ವಹಿಸಿ ಸರಿಪಡಿಸಬೇಕು. 30 ವರ್ಷಗಳ ಹೋರಾಟ, ಸುಪ್ರೀಂ ಕೋರ್ಟ್ನ ತೀರ್ಪಿನ ಆದೇಶವನ್ನ ಮೂಲೆಗುಂಪು ಮಾಡಿ ರಾಜಕೀಯ ಒತ್ತಡಕ್ಕೆ ಮಣಿದು ಮಾಡಿರುವ ಅರೆಬರೆ ವರ್ಗೀಕರಣವನ್ನ ಕೈಬಿಡಬೇಕು. ಸರ್ಕಾರ ತಕ್ಷಣ ಒಳ ಮೀಸಲಾತಿಯ ಗೊಂದಲಗಳನ್ನ ಸರಿಪಡಿಸಬೇಕು ಎಂದು ಸಮಾಜದ ಮುಖಂಡ ಒತ್ತಾಯಿಸಿದರು.
ಬೇಕಾಗಿತ್ತು ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ಅದನ್ನ ಮೂಲೆ ಗುಂಪು ಮಾಡಿ ಒಂದು ರಾಜಕೀಯ ಮೆಚ್ಚುಗೆಗೆ ಅಥವಾ ರಾಜಕೀಯ ಒಂದು ಒಪ್ಪಂದಕ್ಕೆ 6-6-5 ಅನ್ನೋ ಒಂದು ರೇಷಿಯೋನ ಮಾಡಿ ತೀವ್ರ ಗೊಂದಲವನ್ನು ರಾಜ್ಯದಲ್ಲಿ ಸೃಷ್ಟಿ ಮಾಡಿದೆ. ಅದೊಂದು ಗೊಂದಲವನ್ನು ಮಾಡಿದ್ದೊಂದೇ ಆದರೂ ಸುಪ್ರೀಂ ಕೋರ್ಟ್ ಮೂಲ ಆಶಯ ಏನಿತ್ತು, ಕಳೆದ ಆಗಸ್ಟ್ 1, 2022ರ ಒಂದು 24ರಲ್ಲಿ ಒಂದು ಆದೇಶ ಒಂದು ರಾಜ್ಯಗಳಿಗೆ ಅಧಿಕಾರ ಇದೆ ಅನ್ನೋ ಸ್ಪಷ್ಟನೆಯನ್ನು ನೀಡಿತು. ಆ ಸ್ಪಷ್ಟನೆ ನೀಡಿದ 6 ತಿಂಗಳಲ್ಲಿ ಹರಿಯಾಣ ಇರುವುದು, ತೆಲಂಗಾಣ ಇರುವುದು ಮತ್ತು ಆಂಧ್ರ ಪ್ರದೇಶಗಳ ಸರ್ಕಾರಗಳಿರುವುದು ಯಾವುದೇ ಗೊಂದಲಗಳಿಲ್ಲದಲೇ ಒಳ ಮೀಸಲಾತಿಯನ್ನು ಯಥಾವತ್ತಾಗಿ ಸಂವಿಧಾನದ ಆಶಯವಾಗಿ, ಸುಪ್ರೀಂ ಕೋರ್ಟ್ನ ಏನು ತೀರ್ಪಿನ ಆಶಯವಾಗಿ ಯಥಾವತ್ತವಾಗಿ ಆ ಜಾರಿಗೆ ಮಾಡಿತು. ಆದರೆ ಈ ರಾಜ್ಯದಲ್ಲಿ ಸಿದ್ದರಾಮಯ್ಯವರ ನೇತೃತ್ವದ ಸರ್ಕಾರ ಒಳ ಮೀಸಲಾತಿಯನ್ನು ಗೊಂದಲದ ಗೂಡನ್ನಾಗಿ ಮಾಡಿದೆ.